ನಮಸ್ಕಾರ ಕರುನಾಡು, V S P ಮೀಡಿಯಾಕ್ಕೆ ಸ್ವಾಗತ ಸುಸ್ವಾಗತ. ಹೌದು, ಓಬಿ ರಾಯನ್ ಕಾಲ. ಅವ ಇನ್ನು ಓಬಿ ರಾಯನ್ ಕಾಲದಲ್ಲೇ ಇದ್ದಾನೆ. ಸ್ನೇಹಿತರೆ, ಓಬಿ ರಾಯನ್ ಕಾಲ ಅಂದ್ರೆ ಏನು ಮತ್ತು ಏಕೆ ಹಾಗೆ ಕರೀತಾರೆ? ಓಬಿ ರಾಯನ್ ಕಾಲ ಅಂದ್ರೆ ಏನು ತಿಳಿದುಕೊಳ್ಳೋಣ ಬನ್ನಿ. ತಕ್ಕಡಿ ಹಿಡಿದು ವ್ಯಾಪಾರ ಮಾಡ್ತೇನೆ ಸ್ವಾಮಿ ಅಂತ ಬಂದ ಕೆಂಪು ಮೂತಿ ಬ್ರಿಟಿಷರು ಸುಮಾರು ನೂರು ವರ್ಷಗಳ ಕಾಲ ಪುಣ್ಯಭೂಮಿ ಭಾರತವನ್ನ ಆಳ್ತಾರೆ. ಆ ಕಾಲದಲ್ಲಿ ಓಲ್ಡ್ ಬ್ರಿಟಿಷ್ ರಾಯಲ್ ಕಾನೂನು ಜಾರಿಯಲ್ಲಿತ್ತು. ವರ್ಲ್ಡ್ ಬ್ರಿಟಿಷ್ ರಾಯಲ್ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುತ್ತಿದ್ರು. ನಂತರದ ದಿನಗಳಲ್ಲಿ ತುಂಬಾ ಹಿಂದಿನದ್ದು ಎನ್ನುವ ಬದಲು ಜನರು ತಮ್ಮ ಜನಸಾಮಾನ್ಯ ಭಾಷೆಯಲ್ಲಿ ಓಬಿರಾಯನ ಕಾಲದ್ದು ಎಂದು ಹೇಳಲು ಪ್ರಾರಂಭಿಸುತ್ತಾರೆ. ಈ ಓಬಿರಾಯನ ಕಾಲದ್ದು ಎನ್ನುವುದು ಎಂದಿಗೂ ಕೂಡ ಜನಸಾಮಾನ್ಯರ ಭಾಷೆಯಲ್ಲಿ ರೂಢಿಯಲ್ಲಿದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ V S P media subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.